Hi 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 friends, ಇದು ಸಂಡೇ vlog. ಸಂಡೇ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಅಂತೂ ಬಿಟ್ಟೇ ಇಲ್ಲ. ಎಷ್ಟು ದಿನ ಆಯಿತು ಮಳೆ ಕಡಿಮೆನೇ ಆಗಿಲ್ಲ ನೋಡ್ಬೋದು ಫ್ರೆಂಡ್ಸ್. ಇವಾಗ ಮಳೆ ಬಂದರೆ ಒಳ್ಳೆಯದೇ, ರೈತರಿಗೆಲ್ಲ ಒಳ್ಳೆಯದು ಬೆಳೆಗಳನ್ನು ಬೆಳೆಯೋದಕ್ಕೆ. ಆದರೆ ಅತೀ ಇದೇ ಕಂಟಿನ್ಯೂ ಆಗಬಾರ್ದು, ಹಾಕಿರುವಂಥ ಬೆಳೆನೂ ಕೂಡ ಹಾಳಾಗೋ ಚಾನ್ಸ್ ಇರುತ್ತೆ ತುಂಬ ನೀರಾಗಿ. ಹೇಳೋಕ್ಕಾಗಲ್ಲ ಅಲ್ವಾ, ಇವಾಗ ಮಳೆಗಾಲ ಹಾಗೆ ಬಂದರೆ ಜೋರು ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ, ಹಾಗಾಗ್ಬಿಟ್ಟಿದೆ ಫ್ರೆಂಡ್ಸ್. ಇವತ್ತು ಹುಣ್ಣಿಮೆ ಅಲ್ವಾ, ಭಾನುವಾರ ಗುರುಪೂರ್ಣಿಮೆ ಇತ್ತಲ್ವ, ಹಾಗಾಗಿ ಬೆಳಗ್ಗೆನೇ ಇವತ್ತು ಪೂಜೆ ಎಲ್ಲ ಆಯಿತು ನಮ್ಮದು. ಸಂಡೇ ಯಾರಿಗೂ ಟಿಫನ್ ಕಟ್ಟೋದಿಲ್ಲ, ಎಲ್ಲರೂ ಮನೆಯಲ್ಲೇ ಇದ್ದೇವೆ. ಹಾಗಾಗಿ ಫಸ್ಟು ನಾನು ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಎಲ್ಲ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಾಯಿತು. ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಮತ್ತು ಚಟ್ನಿ ನೋಡಿ ಫ್ರೆಂಡ್ಸ್ ರೆಡಿಯಾಗಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟು ಇಡ್ಲಿ ಮತ್ತು ಚಟ್ನಿ. ಸಾಂಬಾರಿತ್ತು, ನಿನ್ನೆ ಸಾಂಬಾರು ಮಾಡಿದ್ದೆ. ಇದು ಲಾಸ್ಟ್ ಬ್ಯಾಚ್ ನೋಡಿ ಹಾಕಿಟ್ಟಿದ್ದೀನಿ. 2 ಸೆಟ್ಟು ಬೆಂದಿದೆ, ಈಗ ಲಾಸ್ಟ್ ಇದೆ ನೋಡಿ. ರೇಷನ್ ಅಕ್ಕಿಯಲ್ಲಿ ಮಾಡಿರುವಂಥ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅವಲಕ್ಕಿ, ಬಿಸಿ ರೈಸ್ ಇದ್ದರೆ ರುಬ್ಬುವಾಗ ರೈಸ್ ಎಲ್ಲ ಹಾಕಿ ಇಟ್ಟರೆ ಚೆನ್ನಾಗಾಗುತ್ತೆ ಇಡ್ಲಿ, ದೋಸೆ, ಪಡ್ಡು ಎಲ್ಲ. ನಾನು ಯಾವಾಗಲೂ ಅಷ್ಟೇ ಇಡ್ಲಿ ರವೆಯಿಂದ ಏನು ಮಾಡಲ್ಲ, ಅಕ್ಕಿ ರೇಷನ್ ಅಕ್ಕಿಯಲ್ಲೇ ನಾನು ಇಡ್ಲಿ, ದೋಸೆ ಮತ್ತು ಪಡ್ಡು ಮಾಡೋದು. ಚೆನ್ನಾಗಾಗಿತ್ತು. ಹಾಗೆ ಕಾಯಿ ಚಟ್ನಿ ಸೂಪರ್ ಅಂತಲೇ ಹೇಳ್ಬೋದು. ನಿನ್ನೆ ಸ್ವಲ್ಪ ಬೇಳೆ ಸಾಂಬಾರು ಮಾಡಿದ್ದೆ, ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ಇಡ್ಲಿಗೂ ಆಯ್ತು ಇವತ್ತು. ಇನ್ನೂ ಸ್ವಲ್ಪ ಸಾಂಬಾರಿದೆ, ಮಧ್ಯಾಹ್ನ ಏನು ಮಾಡಬೇಕು ಗೊತ್ತಿಲ್ಲ, ಮಧ್ಯಾಹ್ನ ನೋಡೋಣ. ಈಗ ಸದ್ಯಕ್ಕೆ ಬೆಳಗ್ಗಿದ್ದು ಬ್ರೇಕ್ಫಾಸ್ಟು ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ನಾನು ಹಾಕ್ಕೊಂಡು ತಿಂತಾ ಇದ್ದೀನಿ. ಹಾಗೆ ನನಗೆ ಟಿಫನ್ ಮಾಡುವಾಗ ಟೀ ಬೇಕೇ ಬೇಕು ಅಂತ ಹೇಳ್ತೇನಲ್ವ, ಹಾಗಾಗಿ ಹಾಲಿರಲಿಲ್ಲ, ಹಾಲು ತರಿಸಿ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಮತ್ತು ಈ ಕಡೆಗೆ ಟೀಗೂ ಇಟ್ಟಿದ್ದೀನಿ. ಇವಾಗ ಬೆಳಗ್ಗೆದು ಟಿಫನ್ನೆಲ್ಲ ಆಯಿತು ಫ್ರೆಂಡ್ಸ್. ಟಿಫನ್ನು ತಿಂದು ಟೀ ಕುಡ್ದಾಯಿತು. ಇನ್ನು ಮಧ್ಯಾಹ್ನ ಏನು ಅಡುಗೆ ಮಾಡಬೇಕು ಯೋಚನೆ ಮಾಡಬೇಕು. ಹಾಗೆ ಫ್ರೆಂಡ್ಸು, ಟಿಫನ್ ಆದಮೇಲೆ ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ಇದು ಬ್ಲೌಸ್ ಪೀಸು ಕಟ್ ಮಾಡಿಟ್ಟಿದ್ದೆ. ಹಾಗಾಗಿ ಇವತ್ತು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವತ್ತು ಮುಗಿಸ್ತೇನೆ ಆದಷ್ಟು. ಫ್ರೆಂಡ್ಸು, ಸ್ವಲ್ಪ ಬ್ಲೌಸು ಸ್ಟಿಚ್ ಮಾಡಿ ಆಯಿತು, ಅರ್ಧ ಆಗಿದೆ. ಮತ್ತು ಹಸ್ಬೆಂಡು ಏನಾದರೂ ಮಾಡು ಅಂತ ಹೇಳ್ತಿದ್ರು ತಿನ್ನೋದಕ್ಕೆ. ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಬೆಂಡೆಕಾಯಿ ಇತ್ತು ಊರಿಂದ ತಂದಿರೋದು. ಸ್ವಲ್ಪ ಎಳೆದೆಲ್ಲ ಎತ್ತಿಟ್ಕೊಂಡು ತೊಳೆದು ಅದನ್ನು ಒಂದು ಸ್ವಲ್ಪ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಅದನ್ನ ಕಟ್ ಮಾಡ್ಕೊಳ್ತೀನಿ.
ಈ ಮಳೆಗಾಲದಲ್ಲಿ ಮನೇಲಿದ್ರಂತೂ ಮಕ್ಕಳು, ಹಸ್ಬೆಂಡು ಏನಾದರೂ ತಿನ್ನೋಕೆ ಬೇಕು ಬೇಕು ಅಂತ ಕೇಳ್ತಾನೆ ಇರ್ತಾರೆ. ಏನು ಮಾಡೋದು ಅಂತ ನಾನಿವಾಗ ಬೆಂಡೆಕಾಯಿ ಫ್ರೈ ಅಥವಾ ಬೆಂಡೆಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಅದು ಕೂಡ ಆರೋಗ್ಯಕ್ಕೂ ಒಳ್ಳೆಯದು. ಈಗ ನಾನು ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಅಂದರೆ 4 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ, ಹಾಗೆ ಅಜ್ವಾನ ಅಂದರೆ ಓಮ್ ಕಾಳನ್ನು ಸ್ವಲ್ಪ ಕೈಯಲ್ಲಿ ಉಜ್ಜಿಬಿಟ್ಟು ಇಟ್ಕೊಂಡಿದ್ದೆ, ಹಾಗಾಗಿ ಹಾಗೆ ಹಾಕಿದ್ದೀಗ. ಹಾಗೆ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಈಗ ಹಾಕಿದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸರಿ. ಇದನ್ನು ನೀರು ಹಾಕ್ದೇ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಿಷ್ಟು ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟು ತೆಳುವಿದ್ರೆ ಸಾಕು, ತುಂಬಾ ತೆಳುವು ಬೇಡ ಮತ್ತು ಗಟ್ಟಿನೂ ಬೇಡ. ಮೀಡಿಯಮ್ ಆಗಿ ಈಗ ನಾನು ಕಲಸಿಟ್ಕೊಂಡಿದ್ದೀನಿ. ಹಾಗೆ ಬೆಂಡೆಕಾಯನ್ನು ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಉದ್ದುದ್ದಕ್ಕಾಗಿ ಕಟ್ ಮಾಡಿದ್ದೀನಿ. ತುಂಬ ಉದ್ದ ಇರೋದನ್ನು ಮತ್ತು ಒಂದರಲ್ಲಿ ಎರಡು ಮಾಡ್ಕೊಂಡಿದ್ದೀನಿ. ಈಗ ಬೆಂಡೆಕಾಯನ್ನು ಕಟ್ ಮಾಡಿ ಇಟ್ಕೊಂಡಾಯಿತು. ಹಾಗೆ ಎಣ್ಣೆನೂ ಕಾಯೋದಕ್ಕೆ ಇಟ್ಟಿದ್ದೀನಿ. ಮತ್ತು ನಮ್ಮ ಮನೆಯಲ್ಲಿ ದೊಡ್ಡ ಪತ್ರೆ ಗಿಡ ಇದೆ ಫ್ರೆಂಡ್ಸ್. ಹಾಗಾಗಿ ಇವಾಗ ಒಂಥರ ಕೋಲ್ಡ್ ಅಲ್ವಾ, ಚಳಿ ಚಳಿ, ಇದು ದೊಡ್ಡ ಪತ್ರೆ ತುಂಬಾ ಒಳ್ಳೆಯದು. ಶೀತ ಕಫ ಎಲ್ಲ ಆದಾಗ ಇರಲಿ ಅಂತ ನಾನು ಅದನ್ನು ಕಿತ್ಕೊಂಡು ಬಂದಿದ್ದೀನಿ. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಈಗ ಬೆಂಡೆಕಾಯಿ ಫ್ರೈ ಅಥವಾ ಬಜ್ಜಿನ ಮಾಡೋಣ. ಏನಂತೀರ ಇದಕ್ಕೆ? ಬಜ್ಜಿನೇ ಇದು ಮಿರ್ಚಿ ಥರನೇ ಹಾಕುತ್ತೆ, ಬಟ್ ಮೆಣಸಿನ್ಕಾಯಿ ಹಾಕಿಲ್ಲ, ಬೆಂಡೆಕಾಯಿ ಹಾಕಿರೋದು. ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಡೀಪ್ ಫ್ರೈ ಮಾಡಿದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡ್ಬೋದು ಬಿಸಿ ಬಿಸಿ ಬೆಂಡೆಕಾಯಿ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ್. ಹಾಗೆ ಮತ್ತೊಂದು ಸರಿ ಹಾಕಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿರುತ್ತೆ. ಎಲ್ಲ ತರಕಾರಿನ ಯೂಸ್ ಮಾಡಿ ನಾವು ಈ ರೀತಿಯಾಗಿ ಬಜ್ಜಿನ ಮಾಡ್ಕೋಬೋದು. ಈಗ ನಾನು ದೊಡ್ಡ ಪತ್ರೆಯನ್ನು ಅದ್ಬಿಟ್ಟು ಹಾಕ್ತಾಯಿದ್ದೀನಿ. ದೊಡ್ಡ ಪತ್ರೆ ಬಜ್ಜಿ ಇದು. ಇದು ಚೆನ್ನಾಗಾಗಿತ್ತು ಫ್ರೆಂಡ್ಸ್, ತುಂಬಾ ರುಚಿಯಾಗಿತ್ತು. ಈ ಎಲೆನೂ ಕೂಡ ತೊಳೆದ್ಬಿಟ್ಟು ಸ್ವಲ್ಪ ಒರೆಸಿದ್ದೆ ಬಟ್ಟೆಯಿಂದ, ಆದ್ರೂ ನೀರಿನ ಅಂಶ ಇರುತ್ತಲ್ವ, ಚಟ್ ಚಟ್ ಅಂತ ಸಿಡಿತಾನೇ ಇದೆ.
ಫ್ರೆಂಡ್ಸ್, ನಾವು ಬಜ್ಜಿ ಬಿಡುವಾಗ ನೋಡ್ಬೋದು ಸೈಡ್ಗೆಲ್ಲ ಚೆಲ್ಲಿ ಬಿಡುತ್ತೆ, ಅದು ಅಂಟ್ಕೊಂಡು ಬಿಡುತ್ತೆ, ಬಿಡ್ಸೋಕ್ಕೆ ಆಗಲ್ಲ. ಎಷ್ಟೇ ನೀಟಾಗಿ ಮಾಡ್ತೀವಿ ಅಂದರೂ ಸ್ಟವ್ ಹತ್ರ ಅಲ್ಲಿ ಇಲ್ಲಿ ಚೆಲ್ಲೇ ಇರ್ತೇವೆ. ಈ ಥರ ದೋಸೆ ಹಾಕುವಾಗಲಾಗಲಿ ಬಜ್ಜಿ ಮಾಡುವಾಗಲಿ, ಅಂದರೆ ಇದು ತೆಳುವಿರುತ್ತಲ್ವ ಹಿಟ್ಟು, ಹಾಗಾಗಿ ಚೆಲ್ಲಿಬಿಡುತ್ತೆ. ಅಲ್ಲಲ್ಲೇ ಅಲ್ಲಲ್ಲೇ ನೋಡ್ಬೋದು ಬಿದ್ದಿರುತ್ತೆ. ಅದು ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನ ಹಾಕಿ ಎಲ್ಲ ಫ್ರೈ ಮಾಡಿದೆ. ನೋಡ್ಬೋದು ಫ್ರೆಂಡ್ಸು, ಈ ರೀತಿಯಾಗಿ ಬಂದಿದೆ ಬೆಂಡೆಕಾಯಿ ಮತ್ತು ದೊಡ್ಡಪತ್ರೆ ಬಜ್ಜಿ. ತುಂಬಾ ಚೆನ್ನಾಗಿ ಆಗಿತ್ತು, ರುಚಿಯಾಗಿ ಆಗಿದ್ವು. ಇಷ್ಟೇ ಇಲ್ಲ, ಇನ್ನೂ ಜಾಸ್ತಿ ಇದೆ, ಬಟ್ ನಾನು ನಿಮಗೆ ತೋರಿಸೋದಕ್ಕೆ ಈ ಥರ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಊಟ ಮಾಡಿದ್ವಿ, ಬೇಳೆ ಸಾಂಬಾರಿತ್ತು, ರೈಸ್ ಮಾಡಿದ್ದೆ ಬಿಸಿ ಬಿಸಿದು, ಮತ್ತು ಬಜ್ಜಿ ಜೊತೆಗೆ ಊಟ ಆಯಿತು ಮಧ್ಯಾಹ್ನ. ಮತ್ತು ಊಟ ಆದಮೇಲೆ ಏನು ಮಾಡೋದು ಕೆಲಸ, ಇವತ್ತು ಸಂಡೇ ಅಂದ್ಕೊಂಡು ಬಟ್ಟೆ ಏನು ವಾಶ್ ಮಾಡಿಲ್ಲ, ನಾಳೆ ಮಾಡಿದ್ರಾಯಿತು ಅಂತ. ಬ್ಲೌಸ್ ಅಂತೂ ರೆಡಿಯಾಗಿದೆ ನೋಡಿ. ಇವತ್ತು ನಾನು ಈ ಥರ ಕೂತ್ಕೊಂಡ್ರೆ ಕೆಲಸ ಮಾಡ್ತೀನಿ, ಇಲ್ಲ ಅಂದರೆ ಸೋಂಬೇರಿ ಆಗಿಬಿಡ್ತೀನಿ. ಇವತ್ತು ಒಂದು ಬ್ಲೌಸ್ ಅಂತೂ ರೆಡಿ ಆಯಿತು. ಇನ್ನೇನು ಇದಕ್ಕೆ ಗುಂಡಿ ಕಾಜಾ ಮಾಡಬೇಕು, ಬಟನ್ ಹಾಕಬೇಕು. ನೋಡಿ ಫ್ರೆಂಡ್ಸ್. ಮತ್ತು ಅತ್ತೆದು ಒಂದು ಬ್ಲೌಸು ಹೊಲಿದಿದ್ದೀನಿ, ಅದನ್ನ ತೋರಿಸಿಲ್ಲ ನಿಮಗೆ. ಅದಕ್ಕೂ ಕಾಜಾ ಮತ್ತು ಬಟನ್ ಹಚ್ಚಬೇಕು. ನಂದು ಕೂಡ ಒಂದು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸಿಲ್ಲ ಅನಿಸುತ್ತೆ. ನನಗೆ ವಿಡಿಯೋ ಮಾಡ್ಕೊಳ್ಳೋದೇ ನೆನಪಾಗಲ್ಲ, ಡೈಲಿ ರೋಟೀನ್ ಅಂದ್ಕೊಳ್ತೀನಿ, ಬಟ್ ಒಂದೊಂದು ಮಾಡ್ಕೊಳ್ತೀನಿ, ಒಂದೊಂದು ಮಾಡ್ಕೊಳ್ಳಲ್ಲ. ನೋಡ್ಬೋದು, ಇದು ಅದೇ ಅಜ್ಜಿ ಕೊಟ್ಟಿದ್ರಲ್ವ ಅಳತೆ ಬ್ಲೌಸ್ ಇದು. ಎರಡು ಬ್ಲೌಸು ರೆಡಿ ಆಯಿತು. ಒಂದು ಹೊಲ್ದು ಕೊಟ್ಟಿದ್ದೆ ಫಸ್ಟೇ, ಮತ್ತು ಎರಡು ಕೊಟ್ಟಿದ್ದರು. ಒಂದು ವೈಟು ರೆಡಿ ಆಗಿದೆ ಅದು ಆಲ್ರೆಡಿ. ಇದೊಂದಿತ್ತು, ಇದನ್ನು ರೆಡಿ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಇದೆ, ಕಾಜಾ ಮತ್ತು ಗುಂಡಿ ಹಚ್ಚೋದು. ಇದು ವೈಟ್ ಬ್ಲೌಸು ಎಲ್ಲ ರೆಡಿ ಆಗಿದೆ, ಲಾಸ್ಟ್ ಟೈಮ್ ತೋರಿಸಿದ್ದೆ. ಅತ್ತೆದು ಬ್ಲೌಸ್ ಹೊಲ್ದಿದ್ದೀನಿ ಅಂತ ಹೇಳಿದ್ನಲ್ವ, ಇದು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೂ ಕೂಡ ಕಾಜಾ ಮತ್ತು ಬಟನ್ನ ಹಾಕೋದೊಂದಿದೆ. ಇದು ಶೈನಿಂಗ್ ಥರ ಬರುತ್ತಲ್ವ ಸೀರೆಯಲ್ಲಿ, ಆ ಬ್ಲೌಸು ಇದನ್ನು ಹೊಲಿಯೋದು ತುಂಬಾ ಕಷ್ಟ. ಪ್ರಾಕ್ಟೀಸ್ ಇದ್ದವ್ರಿಗೆ ಪರವಾಗಿಲ್ಲ, ಬಟ್ ನಾನು ಜಾಸ್ತಿ ಹೊಲಿಯೋದಿಲ್ಲಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತು. ಗೊತ್ತಿಲ್ಲ, ಅತ್ತೆ ಹಾಕ್ಕೊಂಡ ಮೇಲೆ ಗೊತ್ತಾಗುತ್ತೆ ಹೇಗಾಗಿದೆ ಅಂತ. ಇದು ಕೂಡ ಅಮ್ಮ ಕೊಟ್ಟಿರೋಂಥ ಸೀರೆ ಫ್ರೆಂಡ್ಸ್, ಆವಾಗಲೇ ತೋರಿಸಿದ್ದೆ ತುಂಬ ದಿನದ ಹಿಂದೆ. ಬ್ಲೌಸು ಹೊಲ್ಕೊಂಡಿರಲಿಲ್ಲ, ಸ್ಟಿಚ್ ಮಾಡಿರಲಿಲ್ಲ. ನಾನೇ ಈ ರೀತಿಯಾಗಿ ಹೊಲ್ಕೊಂಡಿದ್ದೀನಿ ನೋಡ್ಬೋದು, ಬಪ್ಪು ಥರ, ಅಂದರೆ ಸಿಂಪಲ್ಲಾಗಿ ಒಂದೆರಡು ನರ್ಗಿ ಬರೋ ಹಾಗೆ ಉದ್ದ ಸ್ಲೀವ್ ಇಟ್ಟು ಹೊಲ್ಕೊಂಡಿದ್ದೀನಿ. ಇದು ಕಟ್ ಮಾಡುವಾಗ ಏನು ವಿಡಿಯೋ ಮಾಡ್ಕೊಂಡಿಲ್ಲ, ಎಲ್ಲ ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಉಕ್ಸೆಲ್ಲ ಹಚ್ಚಬೇಕು. ಅಲ್ಲೇ ನಾನು ಕಾಜಾ ಅಂದರೆ ಉಕ್ಸು ಮನೇನ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸು, ಸಂಡೇ ಇವತ್ತು ಇಷ್ಟೊಂದು ಕೆಲಸ ಆಯಿತು ನೋಡಿ. ಹಾಗೆ ಸೊಪ್ಪು ಬಂದಿತ್ತು ಸಂಜೆ, ಮಳೆ ಅಲ್ವಾ, ಎಲ್ಲ ಹಸಿ ಹಸಿ ಇದೆ. ಇದನ್ನು ಸೋಸ್ಬಿಟ್ಟು ಆರು ಹಾಕಬೇಕು ಬಟ್ಟೆ ಮೇಲೆ. ಮತ್ತು ಸಂಜೆ ಆಯಿತು, ಟೀ ಕುಡಿಯೋ ಟೈಮು ಫ್ರೆಂಡ್ಸ್. ಓಕೆ ಫ್ರೆಂಡ್ಸು, ಇವತ್ತು ಸಂಡೇ ವ್ಲಾಗು ಇದಾಗಿತ್ತು. ಮತ್ತು ಬೆಂಡೆಕಾಯಿ ಫ್ರೈ ಹೇಗಾಗಿತ್ತು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ರೋಟೀನು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.